ಸರ್, ಬೆಂಗಳೂರು ಕಸ ಸಮಸ್ಯೆ.
ನಿನ್ನೆ ನೀವು ಹೇಳಿಕೆ ಕೊಟ್ಟ ನಂತರದಲ್ಲಿ ಸರ್, ಬಿಜೆಪಿ ಕೆಲವು ಹೇಳಿಕೆಗಳು ಬಂದಿದೆ, ಇನ್ಕ್ಲೂಡಿಂಗ್ ಧೀರಜ್ ಮುನಿರಾಜು.
ಇನ್ನು ಬರಲಿ ಬರಲಿ,
ನೀವೇನಾದರೂ ಮಾಡ್ಕೊಳ್ಳಿ ಸ್ವಾಮಿ, ನಾವಂತೂ ಬಿಡೋದಿಲ್ಲ.
ಬೇಡ, ಬಿಡೋದು ಬೇಡ ಬಿಡಿ. ಅವ್ರು ಇಟ್ಕೊಳ್ಳಿ. ಯಾರು ಬಿಡಲ್ಲೋ ಅವ್ರ ಕ್ಷೇತ್ರದಲ್ಲಿ ಕಸನೇ ತೆಗಿಯಲ್ಲ, ಕಸನೇ ತೆಗ್ಸಲ್ಲ ಅವ್ರ ಕ್ಷೇತ್ರದಲ್ಲಿ. ಜನನೇ ಅವ್ರು ಉಗಿತಾರೆ. ಎಲ್ಲ ಮೈಕ್ ಹಾಕ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾರೆ. ಏನು ಕಾಲು ಕಟ್ಕೊಡೋಕ್ಕಾಗ್ತದ? ಏನು ಬೇಕೋ ನಮ್ಗೆ ಗೊತ್ತಿದೆ. ಕಸ ಎಲ್ಲಾರು ಹಾಕ್ಬೇಕಲ್ಲ, ಎಲ್ಲಿ ಹಾಕಬೇಕು? ಮೊದಲಿಂದ ಎಲ್ಲಿ ಸಂಪ್ರದಾಯವಾಗಿ ಹಾಕ್ತಾಯಿದ್ದೀವೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅವ್ರ ಕಾಲದಲ್ಲಿ ತೀರ್ಮಾನ ಮಾಡಿದ್ದು, ನಮ್ಮ ಕಾಲದಲ್ಲಿ ತೀರ್ಮಾನ ಮಾಡಿದ್ದು ಎಲ್ಲ ಇದೇನೆ. ಕೆಲವು ಡೆವಲಪ್ಮೆಂಟು ಕೊಟ್ಟಿದ್ದೀವಿ ನಾವು, ಬೇಕಾದಷ್ಟು ಕೊಟ್ಟಿದ್ದೀವಿ. ಹಂಗಂತ ಸಾವಿರಾರು ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿನ ಎಷ್ಟು ಅಂತ ಕೊಡೋಕ್ಕಾಗ್ತದೆ? ಕೊಡೋಕ್ಕಾಗಲ್ಲ. ಏನೋ ಕೆಲವೊಂದು 50, 100 ಕೋಟಿ, 20 ಕೋಟಿ, 30 ಕೋಟಿ ಹಿಂಗೆ ಮತ್ತೆ ಕೊಟ್ಟು ಕೊಟ್ಟು ಬಂದಿದ್ದೀವಿ. ಕೊಡ್ತೀವಿ. ಅವ್ರು ಅರ್ಥ ಮಾಡ್ಕೋಬೇಕು, ಆ ವೆಹಿಕಲ್ಗಳೆಲ್ಲ ಹೋಗ್ತದೋ ಏನೋ ಎತ್ತ ಅಂತ. ಹಂಗಂತೆಲ್ಲ ಮಾಡಿದ್ರೆ ಮಾಡಲಿ. ನಾವು
ಇದರಲ್ಲೂ ವೆಂಜನ್ಸ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ
ಬೇರೆ ಕಡೆ ಜಾಗನೂ ಎರಡು ಪರ್ಮನೆಂಟಾಗಿ ಮಾಡೋಕ್ಕೆ 4 ಮಾಡೋಕ್ಕೆ ಮಾಡ್ತಾಯಿದ್ದೆ. ಸ್ವಲ್ಪ ಜಮೀನ್ದೇನೋ ಸಮಸ್ಯೆ ಬಂತು. ಈ ಎರಡಕ್ಕೆ ಫೈನಲೈಸ್ ಮಾಡಿದ್ದೀವಿ. ಟೆಂಡ್ರ್ ಕೂಡ ಕರೆದಿದ್ದೀವಿ, ಮುಂದಕ್ಕೂ ಕೂಡ ಮಾಡ್ತೀವಿ. ಎಲ್ಲ ಟೆಂಡ್ರ್ಗಳ ಕರೆದ್ಬಿಟ್ಟು ಇವರೆಲ್ಲ ಕೆಲವೇನೋ ಮಾಡ್ತಾಯಿದ್ದಾರೆ. ಅರ್ಥ ಆಯ್ತಾ? ಈ ಕಸ ಯಾರ ಕಸ?
ಬಟ್ ಇದರಲ್ಲೂ ವೆಂಜನ್ಸ್ ಪಾಲಿಟಿಕ್ಸ್ ಮಾಡಿದ್ರೆ
ಜನರ ಕಸ. ಈಗ ಆಯ್ತಪ್ಪ, ಮಹದೇವಪುರ ನಿಲ್ಲಿಸ್ಬಿಟ್ರು. ಈ ಮಹದೇವಪುರದ ನಿಲ್ಲಿಸ್ಬಿಟ್ರು 3 ದಿನ ತೆಗಿಲೇಬೇಡಿ ಅಂತ ಅವ್ರು ಬೇಡ ಅಂತ ಹೇಳ್ತಾರಲ್ಲ, ನಾವು ತೆಗಿಲೇಬೇಡ ಅಂತ ಹೇಳ್ಬಿಟ್ರೆ ಏನಾಗಬೇಕು? ಆ ಕೆಲಸ ನಾವು ಮಾಡ್ತೀವಿ, ನಮ್ಮ ಡ್ಯೂಟಿ ನಾವು ಮಾಡ್ತೀವಿ.
ಸರ್, ಸಾರಿಗೆ ನೌಕರರು ಕೂಡ ಮುಷ್ಕರವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್ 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 ಸಾರಿಗೆ ಮುಷ್ಕರ ಮಾಡ್ತೀವಿ ಅಂತ 38 ತಿಂಗಳದ್ದು ಕೇಳಿದ್ವಿ, ಬರೀ 26 ತಿಂಗಳದ್ದು ಕೊಟ್ಟಿದ್ದಾರೆ.
ಬೇಡಿಕೆ ಕಂಪ್ಲೀಟಾಗಿ ಪೂರೈಸಿಲ್ಲ ಅಂತ.
ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ, ಸಂತೋಷ ಪಡಬೇಕು. ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
Okay sir, thank
Okay, thank you.
One second, one second, English. You are traveling to Assam.
Okay okay okay.
ಸರಿ.
I'm most curious thing, sir.
Cable ಬಿಚ್ಚೋ ಮಗ, ಕೇಬಲ್ ಬಿಚ್ಚೋ.
ಏ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.